ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಕಟಕ ರಾಶಿಯ ಮೇ ತಿಂಗಳಿನ ಒಂದು ಶುಭ ಫಲದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸರ್ವ ಅಧಿಕಾರವನ್ನು ಆಳುವ ಮನಸ್ಸುಳ್ಳ ಅಂತ ಈ ಕಟಕ ರಾಶಿಯವರು ಸಮಾಜದಲ್ಲಿ ಗೌರವ ಜೀವನವನ್ನು ಹೆಚ್ಚು ನಡೆಸುವಲ್ಲಿ ಆಸಕ್ತಿಯನ್ನು ಹೊಂದಿರುತ್ತಾರೆ. ಕಟಕ ರಾಶಿ ಕಟಕ ರಾಶಿಯ ಅಧಿಪತಿ ಐದನೇ ಸ್ಥಾನದಲ್ಲಿ ಕುಜನ ಮನೆಯಲ್ಲಿ ಇರುವ ಕಾರಣ ಪರಿವರ್ತನೆಯ ಲಾಭವನ್ನು ಹೊಂದಿ ಈ ರಾಶಿಯವರಿಗೆ ಹೆಚ್ಚು ಅಧ್ ಅಧಿಕಾರ ಹಾಗೂ ಧೈರ್ಯವನ್ನು ಕೊಟ್ಟು ಎಲ್ಲ ಕೆಲಸ ಕಾರ್ಯದಲ್ಲಿ ಜಯ ಮಾಡಲಿದ್ದಾನೆ. ಕಟಕ ರಾಶಿಯಲ್ಲಿ ಕುಜ ಇರುವ ಕಾರಣ ಕೆಲಸದಲ್ಲಿ ಅತಿ ಹೆಚ್ಚು ವೇಗವನ್ನು ಹಾಗೂ ಒಂದು ಪ್ರೋತ್ಸಾಹವನ್ನು ಕೊಡಲಿದ್ದಾನೆ. ಕಟಕ ರಾಶಿಗೆ ಹನ್ನೆರಡನೇ ಸ್ಥಾನದಲ್ಲಿ ಗುರು ಇರುವ ಕಾರಣ ಆರೋಗ್ಯ ಮತ್ತು ಶಿಕ್ಷಣದಲ್ಲಿ ಹೆಚ್ಚು ಗಮನವನ್ನು ಕೊಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕಟಕ ರಾಶಿಯಲ್ಲಿ ಒಂಬತ್ತನೇ ಸ್ಥಾನದಲ್ಲಿ ಬುಧ ಮತ್ತು ಸೂರ್ಯನು ಇರುವ ಕಾರಣ ಬುಧಾದಿತ್ಯ ಯೋಗದಿಂದ ಹೆಚ್ಚು ಲಾಭ ಪಡೆಯುವ ಈ ರಾಶಿಯವರು ಈ ತಿಂಗಳು ತನ್ನ ಜೀವನದಲ್ಲಿ ಹೊಸ ಕೆಲಸ ಕಾರ್ಯಗಳನ್ನು ಮಾಡುವಲ್ಲಿ ಯಶಸ್ವಿ ಮಾಡುತ್ತಾರೆ. ಕಟಕ ರಾಶಿಯಲ್ಲಿ ಎಂಟನೇ ಸ್ಥಾನದಲ್ಲಿ ಶನಿದೇವರು ಇರುವ ಕಾರಣ ದೂರ ಪ್ರಯಾಣ ಮಾಡುವಾಗ ಪ್ರಯಾಣದ ವೇಳೆ ಎಚ್ಚರಿಕೆಯಾಗಿ ಇರಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಕಬ್ಬಿನ ವಸ್ತುಗಳಿಂದ ದೂರ ಇರುವುದು ಉತ್ತಮವಾಗಿರುತ್ತದೆ. ಕಟಕ ರಾಶಿಯವರಿಗೆ ಈ ತಿಂಗಳು ಹೊರದೇಶಕ್ಕೆ ಹೋಗುವ ಪ್ರಯತ್ನ ಮಾಡಿದರೆ ಅಧಿಕ ಲಾಭವನ್ನು ಪಡೆಯಲಿದ್ದಾರೆ. ಹಾಗೆ ಹೊಸ ಕೆಲಸ ಪ್ರಯತ್ನ ಮಾಡಿದರೂ ಸಹ ಇವರಿಗೆ ಹೆಚ್ಚು ಲಾಭವನ್ನು ಸಿಗಲಿದೆ. ಕಟಕ ರಾಶಿಯ ಒಂದು ಪರಿಹಾರವೆಂದರೆ ಆಂಜನೇಯ ದೇವಸ್ಥಾನಕ್ಕೆ ಪಂಚಾಮೃತ ಮಾಡಿಕೊಡುವುದು ಉತ್ತಮವಾಗಿರುತ್ತದೆ. ಅದೃಷ್ಟವಾದ ವಾರ ಶನಿವಾರ, ಅದೃಷ್ಟವಾದ ಸಂಖ್ಯೆ ಎರಡು, ಅದೃಷ್ಟವಾದ ಬಣ್ಣ ಬಿಳಿ ಬಣ್ಣ. ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಸಿಂಹರಾಶಿಯ ಬಗ್ಗೆ ತಿಳಿಸಿಕೊಡುತ್ತೇನೆ. ನಮಸ್ತೆ.
If you like the video, please like, share and subscribe the channel. Thank you.